ಏನು ಯಾವ ಅಧಿಕಾರನೂ ಏನು ಜಾಗ ಮಾಡಿಲ್ಲ, ಏನೂ ಇಲ್ಲ. ನಮಗೆ ಜಾಗ ಸಿಗೋ ತನಕ ಇದು ಹೋರಾಟ ಮುಂದುವರಿಯುತ್ತೆ ನಾವು.
ಮೃತನ ಅಂತ್ಯ ಸಂಸ್ಕಾರ ಮಾಡಲು ಸ್ಮಶಾನವಿಲ್ಲದೆ ಪರದಾಡಿದ ಪ್ರಸಂಗ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿ ನಡೆದಿದೆ. ಯಲಟ್ಟಿ ಗ್ರಾಮದಲ್ಲಿ ರಾತ್ರಿ ವೇಳೆಗೆ ಮುಸ್ಲಿಂ ಸಮುದಾಯದ ಹುಸೇನ ಸಾಬಾ ಗಡ್ಡೇಕರ್ ಎಂಬ ವೃದ್ಧ ಮೃತಪಟ್ಟಿದ್ರು. ಮೃತನ ಅಂತ್ಯ ಸಂಸ್ಕಾರ ಮಾಡಲು ಮುಸ್ಲಿಂ ಸಮುದಾಯಕ್ಕೆ ಇದುವರೆಗೂ ಜಾಗವನ್ನೇ ನೀಡಿಲ್ಲ. ಇದರಿಂದ ಆಕ್ರೋಶಿತರಾದ ಜನ ಮೃತನ ಮನೆ ಮುಂದೆ ಸರ್ಕಾರಕ್ಕೆ ಆಗ್ರಹ ಮಾಡಿದ್ರು.
50 ಮನೆಗಳದಾವು. ಏನು ಯಾವ ಅಧಿಕಾರನೂ ಏನು ಜಾಗ ಮಾಡಿಲ್ಲ, ಏನೂ ಇಲ್ಲ. ನಮಗೆ ಜಾಗ ಸಿಗೋ ತನಕ ಇದು ಹೋರಾಟ ಮುಂದುವರಿಯುತ್ತೆ ನಾವು. ಇದು ಬರಂಗಿಲ್ಲ, ಅರ್ಜಿ ಕೊಟ್ಟ ಹೋರಾಟ ಚಾಲು ಏನ.
ಮುಸ್ಲಿಂ ಸಮಾಜದ ಬೇಡಿಕೆ ಇವತ್ತಿನಿಂದ ಅಲ್ಲ, ಸುಮಾರು ಒಂದು 20 ವರ್ಷದಿಂದ ಪ್ರತಿಯೊಬ್ಬರು ಸತ್ತಾಗಲೂ ಅವ್ರ ಬೇಡಿಕೆ ಐತಿ. ಊರಾನವರಾಗಲಿ, ಗ್ರಾಮ ಪಂಚಾಯತಿ ಅವರಾಗಲಿ, ತಾಲೂಕು ಆಡಳಿತ ಆಗಲಿ, ಜಿಲ್ಲಾ ಆಡಳಿತ ಆಗಲಿ, ಯಾರೂ ಸ್ಪಂದಿಸ್ತಾ ಇಲ್ಲ. ಆದ ಕಾರಣದಿಂದ ಈ ಮಾಧ್ಯಮದ ಮುಖಾಂತರ ತಿಳಿಸೋದೇನೆಂದ್ರೆ, ಇವತ್ತು ಇದಕ್ಕೆ ಯಾವ್ದಾರ ಒಂದು ಪರಿಹಾರ ಸಿಗಬೇಕು, ಇದಕ್ಕೆ ಪರಿಹಾರ ಸಿಗಬೇಕಂತ ಹೇಳಿ ನಾವು ಹೇಳಕತ್ತಿದ್ದೀವಿ.
ಇಲ್ಲಿ ಸುಮಾರು 50 ಮುಸ್ಲಿಂ ಕುಟುಂಬಗಳಿವೆ. ಇದುವರೆಗೂ ಅರಣ್ಯ ಇಲಾಖೆ ವ್ಯಾಪ್ತಿಯ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಿದ್ರಂತೆ. ಇದೀಗ ಅಧಿಕಾರಿಗಳು ತಡೆಯುವ ಪ್ರಯತ್ನ ನಡೆಸಿದಾರಂತೆ. ಕಳೆದ 20 ವರ್ಷಗಳಿಂದ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ರು ಕ್ಯಾರೆ ಎನ್ನುತ್ತಿಲ್ಲ ಅಂತ ಗೋಳು ತೋಡಿಕೊಂಡ್ರು.
ಸಂಜೆಗೆ 6 ಗಂಟೆಗೆ ಮಯತ್ತಾಗೈತ್ರಿ. ಮಯತ್ತಾಗೈತಿ, ಜಾಗ ಇಲ್ಲದ ಕಾರಣ ಹೆಣ ಇಟ್ಕೊಂಡು ಮನ್ಯಾಗ ಕೂತಾರೆ ಸರ್. ಈಗಾಗಲೇ ನಮ್ಮ ಹಿರಿಯರ್ದ ಇಲ್ಲಿ ಮಣ್ಣು ಮಾಡಿದ್ರು ಸರ್. ನಾವು ಮತ್ತೆ ಮಣ್ಣು ಮಾಡಕ್ಕೆ ಬರಂತೆ ಫಾರೆಸ್ಟ್ದವ್ರು ಬಂದು ತಕರಾರು ಮಾಡತ್ತಾರೆ. ಅದಕ್ಕಾಗಿ ಎಕರೆ ನಾವು ಕಬ್ಜಾ ಇದೀವಿ ರೀ. ಆದರೂ ಅವ್ರು ಬಂದು ತಕರಾರು ಮಾಡತ್ತಾರು. ನೀನು ಸಾಯಂಕಾಲ 6 ಗಂಟೆಗೆ ತೀರ್ಕೊಂಡಾರಿ. ಇದಕ್ಕೆ ಯಾವುದೋ ಅಧಿಕಾರಿ ಬಂದಿಲ್ಲ. ಮತ್ತು ಅರ್ಜಿ ಕೊಟ್ಟು ಒಂದು 20 ವರ್ಷ ಆಯ್ತು ಸರ್. ಇದಕ್ಕೆ ಯಾವುದೂ ರೆಸ್ಪಾನ್ಸ್ ಸಿಕ್ಕಿಲ್ಲ, ಯಾರೂ ಬಂದಿಲ್ಲ ರೀ. ನಮಗೆ ಮುಖ್ಯವಾಗಿ ಜಾಗ ಇದ್ಗಾಕ ಮತ್ತು ಮಶಾನಕ್ಕೆ ಜಾಗ ಬೇಕಾಗೈತಿ. ಅದಕ್ಕೂ ದಯಮಾಡಿ ಅಧಿಕಾರಿಗಳ ಅನುಕೂಲ ಮಾಡಿರಿ, ವಿನಂತಿ ಕೇಳುತ್ತೇವೆ.
ಮೃತನ ಅಂತ್ಯ ಸಂಸ್ಕಾರಕ್ಕೆ ಜಾಗವಿಲ್ಲದೆ ರಾತ್ರಿಯಿಂದ ಬೆಳಗಿನ ತನಕ ಮನೆಯಲ್ಲೇ ಶವ ಇಟ್ಟ ಘಟನೆ ಮನ ಕಲಕುವಂತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸಮಸ್ಯೆ ಪರಿಹಾರಕ್ಕೆ ಮುಂದಾಗಬೇಕಿದೆ. ದಸರಾ ಮತ್ತು ದೀಪಾವಳಿಗೆ ಬಂಪರ್ ಆಫರ್. ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ನಲ್ಲಿವೆ ಆಕರ್ಷಕ ಬೈಕ್ ಮತ್ತು ಸ್ಕೂಟಿಗಳು. ಅತ್ಯಾಧುನಿಕ ಸೌಲಭ್ಯಗಳುಳ್ಳ ಟಿವಿಎಸ್ ಜುಪಿಟರ್ ಐಗೋ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. 30ಕ್ಕೂ ಅಧಿಕ ಆಕರ್ಷಕ ಫೀಚರ್ಸ್ಗಳುಳ್ಳ ಈ ಸ್ಕೂಟಿ ಅಧಿಕ mileage, digital display, mobile connect, ವಿಸ್ತಾರವಾದ ಡಿಕ್ಕಿ ಸ್ಪೇಸ್, ಮುಂಭಾಗದಲ್ಲಿ petrol cap, automatic turn reset, LED lighting bar ಜೊತೆಗೆ ಸ್ಟೈಲಿಶ್ ಲುಕ್ನಲ್ಲಿ ಆಕರ್ಷಕವಾಗಿದೆ. ನೂತನ ಮಾಡೆಲ್ನಲ್ಲಿ ಟಿವಿಎಸ್ ರೆಡಾನ್ ಮತ್ತು ರೈಡರ್ ಬೈಕ್ಗಳ ಸಂಗ್ರಹವೂ ಇದೆ.
ಅಧಿಕ ಮೈಲೇಜ್ ಜೊತೆಗೆ ರೈಡರ್ ಬೈಕ್ ಎಲ್ಲರ ಅಚ್ಚುಮೆಚ್ಚಿನ ಬೈಕ್ ಅಂತ ಗುರುತಿಸಿಕೊಂಡಿದೆ. ಅತ್ಯಾಧುನಿಕ ಸ್ಟೈಲ್ನಲ್ಲಿ ಸಂಪೂರ್ಣ digital meter, Bluetooth connector system ಅಳವಡಿಸಲಾಗಿದೆ. ಮುಧೋಳದ ಮಲ್ಲಿಕಾರ್ಜುನ ಮೋಟಾರ್ಸ್ಗೆ ಭೇಟಿ ನೀಡಿ. ವಿಶೇಷ ಉಡುಗೊರೆಗಳಾದ ಉಚಿತ ಹೆಲ್ಮೆಟ್, ಬಾಡಿ ಕವರ್ ನೀಡಲಾಗುತ್ತೆ. 0% ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ. ನಿಮ್ಮ ಯಾವುದೇ ಹಳೆ ದ್ವಿಚಕ್ರ ವಾಹನಗಳನ್ನ ಕೊಟ್ಟು ಹೊಸ ವಾಹನ ಕೊಂಡೊಯ್ಯುವ ಅವಕಾಶ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ Mallikarjun Motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.